Hi friends, welcome back to my channel. ಇವತ್ತು ಬೆಳಗ್ಗೆ ತಿಂಡಿಗೆ ಒಂದು ಹೊಸ ತಿಂಡಿ ಮಾಡ್ತಾ ಇದ್ದೇನೆ. ಎಗ್ ಆಮ್ಲೆಟ್ ದೋಸೆ ಮಾಡ್ತಾ ಇದ್ದೇನೆ. ಇದು ಬೆಳ್ತಿಗೆ ಅಕ್ಕಿ, ನಾವು ನೀರು ದೋಸೆಗೆ ರುಬ್ತೇವಲ್ಲ ಅದೇ ರೀತಿ ರುಬ್ಬಿ ಇಟ್ಕೊಂಡಿದ್ದೇನೆ. ಇದಕ್ಕೇನು ಮಸಾಲೆ ಎಲ್ಲ ಹಾಕುವ. ಮೊದಲಿಗೆ ನಾವು ದೋಸೆ ಮಾಡುವ ಕಾವಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿಯನ್ನು ಸ್ವಲ್ಪ ಬಾಡಿಸಬೇಕು, ಸ್ವಲ್ಪ ಫ್ರೈ ಮಾಡಬೇಕು. ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಿ ಅದು ಸ್ವಲ್ಪ ಸಾಫ್ಟ್ ಆಗಬೇಕು. ಡೈರೆಕ್ಟ್ ಇದು ಹಿಟ್ಟಿಗೆ ಈರುಳ್ಳಿ ಹಾಕಿದರೆ ಅದು ಒಳ್ಳೆಯದಾಗೋದಿಲ್ಲ. ಇದೇ ರೀತಿ ಮಾಡಬೇಕು, ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಯೇ ನಾವು ದೋಸೆ ಹಿಟ್ಟಿಗೆ ಹಾಕಿಕೊಳ್ಬೇಕು. ಈರುಳ್ಳಿ ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪು ಕೂಡ ಹಾಕಿಕೊಳ್ಬೇಕು. ಈಗ ಸ್ವಲ್ಪ ಚಿಲ್ಲಿ ಪೌಡರ್, ಖಾರಕ್ಕನುಗುಣವಾಗಿ, ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸಾಕಾಗ್ತದೆ. ನಾವು ಮೊಟ್ಟೆ ಹಾಕ್ತೇವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅರಶಿನ ಕೂಡ ಹಾಕಬೇಕು. ಈಗ ರೆಡಿಯಾಗಿರುವ ಮಸಾಲವನ್ನು ನಾವು ದೋಸೆ ಹಿಟ್ಟಿಗೆ ಹಾಕಿಕೊಳ್ಬೇಕು. ಈಗ ಈ ದೋಸೆ ಹಿಟ್ಟಿಗೆ ಒಂದು ಮೊಟ್ಟೆ ಹಾಕಿಕೊಳ್ಬೇಕು. ಒಂದೇ ಮೊಟ್ಟೆ ಸಾಕು, ಜಾಸ್ತಿ ಬೇಡ. ಇದರಿಂದ ಒಂದು ಹತ್ತು ದೋಸೆ ಆಗ್ತದೆ. ಅಷ್ಟು ಹತ್ತು ದೋಸೆ ಆಗೋದಕ್ಕೆ ಒಂದು ಮೊಟ್ಟೆ ಸಾಕಾಗ್ತದೆ. ಅದಕ್ಕಿಂತ ಜಾಸ್ತಿ ಹಿಟ್ಟಿದ್ರೆ ಒಂದು ಎರಡು ಮೊಟ್ಟೆ ಹಾಕಿಕೊಳ್ಳಿ. ಈ ಮೊಟ್ಟೆಯನ್ನು ಉಂಟಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ದೋಸೆ ಹಿಟ್ಟಿನಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೀರು ದೋಸೆ ಮಾಡುವ ಕಾವಲಿ ಉಂಟಲ್ಲ, ನಾನು ಅದರಲ್ಲೇ ದೋಸೆ ಮಾಡೋದು. ನೀವು ನಾನ್ ಸ್ಟಿಕ್ಕಲ್ಲಿ ಕೂಡ ಮಾಡ್ಬೋದು, ನಾನ್ ಸ್ಟಿಕ್ ಪ್ಯಾನಲ್ಲಿ ಕೂಡ. ನಾನು ನೀರು ದೋಸೆ ಕಾವಲಿಯಲ್ಲಿ ಮಾಡ್ತಾಯಿದ್ದೆ ನೋಡಿ. ಇದು ದೋಸೆಗಿಂತ ಆಮ್ಲೆಟ್ ರೀತಿಯೇ ಕಾಣ್ತಾ ಉಂಟು ನೋಡಿ, ಎಷ್ಟು ಚೆನ್ನಾಗಿ ಎದ್ದು ಕೂಡ ಬರ್ತದೆ, ಏನು ಹಿಟ್ಟು ಅಂಟಿಕೊಳ್ಳುವುದಿಲ್ಲ ಕಾವಲಿಗೆ. ನಾನು ಎರಡು ಸೈಡ್ ಸ್ವಲ್ಪ ಬೇಯಿಸ್ತೇನೆ ನೋಡಿ. ನೋಡುವಾಗ ಸೇಮ್ ಎಗ್ ಆಮ್ಲೆಟ್ ರೀತಿಯೇ ಕಾಣ್ತದೆ ನೋಡಿ. ದೋಸೆ ಸ್ವಲ್ಪ ಕೂಡ ಹಾಳಾಗುವುದಿಲ್ಲ, ಕಾವಲಿಗೆ ಅಂಟುವುದಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಎದ್ದುಕೊಂಡು ಬಂದಿದೆ ನೋಡಿ. ನೋಡುವಾಗಲೇ ಬಾಯಲ್ಲಿ ನೀರು ಬರ್ತದಲ್ಲ. ನಾವಿಲ್ಲಿ ಫ್ರೈಡ್ ಆನಿಯನ್ ಹಾಕಿರ್ತೇವಲ್ಲ, ಅದೇ ಒಂದು ಒಳ್ಳೆಯ ಫ್ಲೇವರ್ ಮತ್ತು ಟೇಸ್ಟ್ ಕೊಡ್ತದೆ ಈ ದೋಸೆಗೆ. ನಾನ್ ವೆಜ್ ಹಾಕದವರು ಎಗ್ ಹಾಕದಿದ್ರೂ ಪರವಾಗಿಲ್ಲ, ಈ ರೀತಿ ಫ್ರೈ ಮಾಡಿರೋ ಆನಿಯನ್ ಹಾಕಿ ದೋಸೆ ಮಾಡ್ಬೋದು, ಅದು ಕೂಡ ಒಳ್ಳೆ ಟೇಸ್ಟ್ ಕೊಡ್ತದೆ. ಈ ದೋಸೆ ತಿನ್ನಲಿಕ್ಕೆ ಚಟ್ನಿ ಸಾಂಬಾರು ಎಂತ ಬೇಡ, ಯಾಕಂದರೆ ದೋಸೆಯಲ್ಲಿ ಈರುಳ್ಳಿ ಮತ್ತು ಮೊಟ್ಟೆ ಇದೆ, ಮತ್ತು ಖಾರದ ಪುಡಿ ಕೂಡ ಆಲ್ರೆಡಿ ಇದೆ ಅಲ್ವಾ, ಹಾಗಾಗಿ ನಾವು ಇದಕ್ಕೆ ಬೇರೆ ಎಂತ ಬೇಕಾಗಿಲ್ಲ. ಬೇಕಿದ್ರೆ ಮಕ್ಕಳಿಗೆ ಸಾಸ್ ಹಾಕಿ ಕೊಡ್ಬೋದು.
ಲಿಶು ಬಂದಿದ್ದಾನೆ. ನಮಗೆ ಈಗ ಒಂದು ಕಡೆಗೆ ಹೋಗ್ಲಿಕ್ಕೆ ಉಂಟು, ಹಾಗಾಗಿ ಈಗ ಅರ್ಜೆಂಟಲ್ಲಿ ಒಂದು ಪದಾರ್ಥ ಕೂಡ ಮಾಡ್ತಾ ಇದ್ದೇನೆ. ಅಂದರೆ ಬೂತಾಯಿ ಮೀನಿದ್ದು ಪುಳಿ ಮುಂಚಿ ಮಾಡ್ತಾ ಇದ್ದೇನೆ. ಅಂದರೆ ಹುರಿದು ಮಾಡ್ತಾ ಇಲ್ಲ, ಹಸಿ ಮಸಾಲದಿಂದ ಬೂತಾಯಿ ಪುಳಿ ಮುಂಚಿ ಮಾಡ್ತಾ ಇದ್ದೇನೆ. ಅದಕ್ಕೆ ನೋಡಿ ಒಂದು ಹತ್ತರಿಂದ ಹನ್ನೆರಡು ಮೆಣಸು ಹುರಿದುಕೊಳ್ಳಿಲ್ಲ, ಹಸಿಯಾಗಿ ಹಾಕ್ತಾ ಇದ್ದೇನೆ. ಹುಳಿ, ಆಮೇಲೆ ಅರಶಿನ, ಕೊತ್ತಂಬರಿ, ಜೀರಿಗೆ ಇದು ಕೂಡ ಹಸಿಯಾಗಿಯೇ ಹಾಕ್ತಾ ಇದ್ದೇನೆ. ಆಮೇಲೆ ಬೆಳ್ಳುಳ್ಳಿ ರುಬ್ಲಿಕ್ಕೆಲ್ಲ ಈರುಳ್ಳಿ ಮಾತ್ರ ಹಾಕ್ತಾ ಇದ್ದೇನೆ ರುಬ್ಲಿಕ್ಕೆ, ತೆಂಗಿನಕಾಯಿ ಕೂಡ ಹಾಕ್ತಾ ಇಲ್ಲ. ಇಷ್ಟನ್ನು ಹಾಕಿ ಒಂದು ಮಸಾಲೆ ಪೇಸ್ಟ್ ಮಾಡ್ತೇನೆ. ಈಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಬೆಳ್ಳುಳ್ಳಿಯನ್ನು ಜಜ್ಜಿಕೊಂಡು ಹಾಕಿಕೊಳ್ಬೇಕು ಇದಕ್ಕೆ. ಬೆಳ್ಳುಳ್ಳಿ ಫ್ರೈ ಆಗುವಾಗ ಈರುಳ್ಳಿ ಮತ್ತು ಶುಂಠಿಯನ್ನು ಹಾಕಿ ಸ್ವಲ್ಪ ಬಾಡಿಸ್ತಾ ಇದ್ದೇನೆ. ಒಂದು ಮೂರು ಗಾಂಧಾರಿ ಮೆಣಸನ್ನು ಕೂಡ ಇದಕ್ಕೇನೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಒಗ್ಗರಣೆಗೆ ಲಿಶುಗೆ ಕೆಮ್ಮು ಬರ್ತಾ ಉಂಟು, ಅವನಿಗೆ ಮೊಬೈಲ್ ಕೊಡಬೇಕಂತೆ, ಮೊಬೈಲಲ್ಲಿ ಲಿಶುವನ್ನು ತೋರಿಸ್ಬೇಕಂತೆ, ಅದಕ್ಕೆ ಜಗಳ ಮಾಡ್ತಾ ಇದ್ದಾನೆ.
ವೀಡಿಯೋ ಮಂತೊಂದುಲ್ಲೆ ಮಂತೊಂದುಲ್ಲೆ. ಹಾ ಹಾ.
ಈಗ ಗ್ರೈಂಡ್ ಮಾಡಿರುವಂಥ ಈ ಮಸಾಲವನ್ನು ನಾವು ಮಾಡಿರುವಂಥ ಒಗ್ಗರಣೆಗೆ ಹಾಕಿಕೊಳ್ಬೇಕು. ನೀರು ಸ್ವಲ್ಪನೇ ಹಾಕಿಕೊಳ್ಬೇಕು, ಇದು ತೆಳ್ಳಗೆ ಮಾಡಬಾರ್ದು, ಸ್ವಲ್ಪ ಗಟ್ಟಿ ಇರಬೇಕು ಮಸಾಲ. ಲಿಶು ನೋಡಿ ಅಂತೆ ಮೊಬೈಲಲ್ಲಿ ಅವನನ್ನೇ ಅವನು ನೋಡುದು. ಮಸಾಲ ಕುದಿಯುವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದಿಸಿಕೊಳ್ಬೇಕು. ಇದು ಸಣ್ಣ ಬೂತಾಯಿ ಮೀನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಈಗ ಮಸಾಲ ಕುದಿಯುವಾಗ ನಾವು ಈ ಮೀನನ್ನು ಇದಕ್ಕೆ ಹಾಕಬೇಕು. ಈಗ ಟೇಸ್ಟಿ ಟೇಸ್ಟಿಯಾದ ಖಾರ ಖಾರವಾದಂತಹ ಬೂತಾಯಿ ಪುಳಿ ಮುಂಚಿ ರೆಡಿ ಆಯಿತು. ಇದು ಇವತ್ತಿಗಿಂತ ನಾಳೆ ಮರುದಿನ ಒಳ್ಳೆ ಟೇಸ್ಟ್ ಆಗ್ತದೆ ತಿನ್ನಲಿಕ್ಕೆ. ಬಿಸಿ ಬಿಸಿ ತಿನ್ನುವುದಕ್ಕಿಂತ ಸ್ವಲ್ಪ ಹೊತ್ತಾದ ಮೇಲೇ ತಿನ್ನಬೇಕಿಂತ ಮೀನಿದ್ದು ಪದಾರ್ಥ ಎಲ್ಲ.
ಬೆಳಗ್ಗೆದ್ದು ನಮ್ಮದು ದೋಸೆ ಎಲ್ಲ ತಿಂದಾಯಿತು, ಆಮ್ಲೆಟ್ ದೋಸೆ ಮಾಡಿದ್ದಲ್ಲ ಇವತ್ತು, ಅದೆಲ್ಲ ತಿಂದಾಯಿತು. ಈಗ ನಾವು ದೇವಸ್ಥಾನಕ್ಕೆ ಹೊರಟಿದ್ದೇವೆ, ದೈವಸ್ಥಾನಕ್ಕೆ, ಪನೋಲಿ ಬೈಲಿಗೆ. ನಾನು ಲಾಸ್ಟ್ ಟೈಮ್ ವ್ಲಾಗಲ್ಲಿ ತೋರಿಸಿದ್ದೆ ನಿಮಗೆ ಪನೋಲಿ ಬೈಲು ಕಲ್ಲುಟ್ಟಿ ಅಮ್ಮನ ದೇವಸ್ಥಾನ. ಹಾಗೆ ನಾನು, ಹಸ್ಬೆಂಡ್ ಮತ್ತು ಮಗ ಮತ್ತು ಯಕ್ಷಿತ ಮತ್ತು ಆಂಟಿ ಹೊರಟಿದ್ದೇವೆ. ನಮ್ಮದು ಹರಕೆ ಇತ್ತು ಇವತ್ತು, ಅದಕ್ಕೆ ಈಗ ಹೊರ ಹೋಗ್ತಾ ಇದ್ದೇವೆ. ಬನ್ನಿ, ನಿಮಗೆ ಕೂಡ ಇವತ್ತು ಕೂಡ ತೋರಿಸ್ತೇನೆ ನಮ್ಮದು ಪನೋಲಿ ಬೈಲ್ ದೇವಸ್ಥಾನವನ್ನು. ಇವತ್ತು ನಾನು ಬ್ಲ್ಯಾಕ್ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದಲ್ಲ ಮೊನ್ನೆ ಆ್ಯನಿವರ್ಸರಿಗೆ, ಇದಕ್ಕೆ ಇದು ಅತ್ತೆದು ಕಾಟನ್ ಸಾರಿ ಹಾಕಿದ್ದೇನೆ ನೋಡಿ, ನಿಮಗೆ ತೋರಿಸ್ತೇನೆ ನೋಡಿ. ವರ್ಷ ನೋಡಿ, ಹಾಯ್. ವರ್ಷ ರೆಡಿ ನೋಡಿ. ಇದು ಅತ್ತೆದ್ದು ಸಾರಿ, ಕಾಟನ್ ಸಾರಿ ಇದು. ಇವತ್ತು ನಾನು ವೇರ್ ಮಾಡಿದ್ದೇನೆ.
ಬಿ ಸಿ ರೋಡಲ್ಲಿ ಪಾನೇರಿದ್ದು ರೋಡಿದ ಅವಸ್ಥೆ ನೋಡಿ ಅಂತೆ. ಈ ರೋಡಲ್ಲಿ ಎಲ್ಲಿಗಾದರೂ ಹೋಗಲಿಕ್ಕೆ ಮನಸ್ಸಾಗ್ತದಾ? ಎಂಥ ರೋಡಿದೆ ಆಗಿದೆ ನೋಡಿ. ಇದರಲ್ಲಿ ಬೋಟಲ್ಲಿ ಕೂತಾಗೆ ಆಗ್ತದೆ. ನಾವು ರೋಡಲ್ಲಿ ಗಾಡಿಯಲ್ಲಿ ಹೋದಾಗೆ ಆಗುದಿಲ್ಲ, ಬೋಟಲ್ಲಿ ಕೂತು ಹೋದಾಗೆ ಆಗ್ತದೆ. ಅಷ್ಟು ಕಷ್ಟ ಆಗ್ತದೆ ರಾತ್ರಿ ಹೊತ್ತೆಲ್ಲ, ಎಷ್ಟು ಕಷ್ಟ ಈ ಬೈಕಲ್ಲೆಲ್ಲ ಹೋಗುವವರಿಗೆ.
ಬಕ ಪನ್ಪಾತ ಲಿಶು ತುಪ್ಪಲೆ ಲಿಶು.
ಇದು ಪಾನೇರ್ ಅಂದರೆ ನಾವು ಪಾಣೆ ಮಂಗಳೂರು ಹೇಳ್ತೇವಲ್ಲ ಅದು ಅದು ಹಳತು ಸಂಕ, ಹಳತು ಸೇತುವೆ ಇದು. ನಾವು ಈ ರೋಡಲ್ಲಿ ಹೋಗ್ತಾ ಇದ್ದೇವೆ ನೋಡಿ, ಆ ಕಡೆ ಕಾಣ್ತಾ ಉಂಟಲ್ಲ ಇದು ಹೊಸ ಸಂಕ ಸೇತುವೆ. ನಾವು ಮನೆಯಿಂದ ಹೊರಟದ್ದು ಒಂದು ಗಂಟೆಗೆ, ಈಗ ಎರಡು ಗಂಟೆಗೆ ಇಲ್ಲಿ ಪಣೋಲಿ ಬೈಲ್ ದೇವಸ್ಥಾನಕ್ಕೆ ರೀಚ್ ಆದ್ವಿ. ನಾವು ಇಲ್ಲೇ ಶಾಪಲ್ಲಿ ಒಬ್ಬರ ಹತ್ರ ನಂಬರ್ ತಗೊಂಡು ನಾವು ಅಗೆಲು ಸೇವೆ ಅವರ ಹತ್ರ ಫೋನ್ ಮಾಡಿ ಬರಿಸೋದು ಬೆಳಗ್ಗೆ ನೋಡಿ ಇವರ ಹತ್ರ. ಆಮೇಲೆ ಅವರು ಇಷ್ಟೊತ್ತಿಗೆ ಬನ್ನಿ ಅಂತ ಹೇಳ್ತಾರೆ, ಅಷ್ಟೊತ್ತಿಗೆ ಬರೋದು. ನಮಗೆ ಒಂದುವರೆಗೆ ಇಲ್ಲಿ ಇರಿ ಅಂತ ಹೇಳಿದರು. ನಾವು ಎರಡು ಗಂಟೆಗೆ ಬಂದು ಮುಟ್ಟಿದ್ವಿ. ನಾವು ಮನೆಯಿಂದ ಹೊರಡುವಾಗ ಒಂದು ಗಂಟೆಗೆ ಹೊರಟ್ವಿ. ನೋಡಿ ಇಲ್ಲಿ ಇದು ಬೈರಸ್ ಎಲ್ಲ ಸಿಗ್ತದೆ, ಅಂದರೆ ಅಗೇಲು ಪ್ರಸಾದ ತಗೊಳ್ಳಿಕ್ಕೆ ಈ ರೀತಿ ಬೈರಸು ಎಲ್ಲ ಸಿಗ್ತದೆ. ಇಲ್ಲಿ ನೋಡಿ ರೋಡ್ ಸೈಡಲ್ಲಿ ಆಚೆ ಈಚೆ ಸಂತೆ ಇರ್ತದೆ. ಇದು ಮಂಗಳವಾರ, ಶುಕ್ರವಾರ ಮತ್ತು ಆದಿತ್ಯವಾರ ಮೂರು ದಿನ ಇಲ್ಲಿ ಅಗೆಲು ಸೇವೆ ಆಗ್ತದೆ. ಅವತ್ತು ಮಾತ್ರ ಜನ ರಶ್ ಇರ್ತಾರೆ, ಬಾಕಿ ದಿನ ಎಷ್ಟು ರಶ್ ಇರುವುದಿಲ್ಲ. ನೋಡಿ ದೀಪಾವಳಿ ಟೈಮ್ ಅಲ್ವಾ, ಅಂದರೆ ದೀಪಾವಳಿ ಆಯಿತು, ಇನ್ನು ತುಳಸಿ ಹಬ್ಬ ಅಲ್ವಾ, ಹಾಗೆ ದೀಪ ಕೂಡ ಮಾರಾಟಕ್ಕೆ ಇಟ್ಟಿದ್ದಾರೆ.
ಉಂಡಾ?
ಇವತ್ತು ನಾವು ಆದಿತ್ಯವಾರ ಬಂದದ್ದಲ್ಲ, ತುಂಬಾ ರಶ್ ಇತ್ತು. ನಾವು ಲಾಸ್ಟ್ ಟೈಮ್ ಮಂಗಳವಾರ ಬಂದದ್ದು, ಎಷ್ಟು ಮೂರುವರೆ ಸಾವಿರ ಅಗೆಲು ಸೇವೆ ಇತ್ತು ನೋಡಿ. ಇದೆಲ್ಲ ಲೈನ್ ಉಂಟಲ್ಲ, ಮೂರು ಸುತ್ತಾಗಿ ಲೈನ್ ಅದು ದೇವಸ್ಥಾನಕ್ಕೆ ಒಳಗಡೆ ಹೋಗಲಿಕ್ಕೆ. ನಾವು ಒಳಗಡೆ ಹೋಗಿ ಪ್ರಸಾದ ತಗೊಂಡೆಲ್ಲ ಬಂದ್ವಿ. ಈಗ ನಾಲ್ಕು ಗಂಟೆ ಆಗಿದೆ, ಈಗ ಅನ್ನ ಪ್ರಸಾದ ಉಂಟು, ಹಾಗಾಗಿ ಊಟಕ್ಕೆ ಕೂತಿದ್ದೇವೆ. ನಾವು ಯಾವಾಗಲೂ ಅಗೆಲು ಸೇವೆ ಮಾಡಿಕೊಂಡು ಬರುದು, ಊಟಕ್ಕೆ ಕೂತ್ಕೊಳ್ಳುವುದಿಲ್ಲ, ಲೇಟ್ ಆಗ್ತದೆ ಅಂತ ಹೇಳಿ. ಈಗ ಇವತ್ತು ನಾವು ಅಲ್ಲಿ ಲೇಟೇ ಆಯ್ತಲ್ವ, ನಾಲ್ಕು ಗಂಟೆ ಆಯಿತು, ಅದಕ್ಕೆ ಊಟ ಮಾಡಿ ಹೋಗುವ ಅಂತ ಹೇಳಿದರು ಆಂಟಿ ಕೂಡ. ಹಾಗಾಗಿ ನಾವೆಲ್ಲರೂ ಊಟಕ್ಕೆ ಕೂತಿದ್ದೇವೆ ಈಗ.
ಅಗೇಲು ಪ್ರಸಾದದ್ದು ಪ್ರಸಾದ ವಿತರಣೆ ಆದ ನಂತರ ಉಂಟಲ್ಲ ಊಟ ಬಡಿಸುವುದಿಲ್ಲಿ. ಅನ್ನ ಮತ್ತು ಕೋಳಿದು ಪದಾರ್ಥ ಹಾಕಿಕೊಂಡು ಹೋಗ್ತಾರೆ, ಅದೇ ಪ್ರಸಾದ ಅಲ್ಲಿದ್ದು. ಇಲ್ಲಿ ನೋಡಿ ಮಣ್ಣಿದ್ದು ಪಾತ್ರೆ, ಆಮೇಲೆ ಈ ಬಳ್ಳಿಯಲ್ಲಿ ಮಾಡಿರ್ತಾರಲ್ಲ ಅನ್ನ ಬಸಿಯುವಂಥದ್ದು ಅಂಥದ್ದು, ಮತ್ತು ಕತ್ತಿ ಮತ್ತು ಗೆರಟೆ, ತೆಂಗಿನಕಾಯಿ ಗೆರಟೆಯಲ್ಲಿ ಮಾಡಿರುವಂತಹ ಸ್ಪೂನು ಸೌಟೆಲ್ಲ ಸಿಗ್ತದೆ. ವಾಪಸ್ ಬರುವಾಗ ಇಲ್ಲಿ ಚರ್ಮುರಿ ಮಾಡ್ತಾ ಇದ್ರು ಒಂದು ಅಜ್ಜಿ, ಅವರ ಹತ್ರ ಚರ್ಮುರಿ ತಕೊಂಡು ಹೊರಟ್ವಿ ನಾವು ಇಲ್ಲಿಂದ. ಇವತ್ತು ಮನೆಗೆ ಬರುವಾಗ ಸಹ ಲೇಟ್ ಆಯಿತು, ಆರು ಗಂಟೆಗೆ ಬಂದು ಮುಟ್ಟಿದ್ವಿ ಮನೆಗೆ ಕೂಡ. ನೋಡಿ ನಮ್ಮದು ಅಗೇಲು ಪ್ರಸಾದ, ಅನ್ನ ಮತ್ತು ಕೋಳಿದು ಪದಾರ್ಥ ಇರ್ತದೆ. ಅನ್ನ ಒಂದು ಐದರಿಂದ ಆರು ಜನ ಹೊಟ್ಟೆ ತುಂಬ ಊಟ ಮಾಡ್ಬೋದು, ಅಷ್ಟು ಅನ್ನ ಇರ್ತದೆ. ಚಿಕನ್ ಪೀಸ್ ಕೂಡ ಇರ್ತದೆ. ನಾವು ಮನೆ ಮಂದಿ ಎಲ್ಲ ಒಟ್ಟಿಗೆ ಕುತ್ಕೊಂಡು ಅಗೇಲು ಪ್ರಸಾದವನ್ನು ಊಟ ಮಾಡ್ತಾ ಇದ್ದೇವೆ. ಇವತ್ತು ರಾತ್ರಿಗೆ ನಮ್ದು ಇದೇ ಊಟ.